ಫಲ ಸುಪುಷ್ಪ ಪುಷ್ಪಜ ಗಂಧ ರಸ ಶ್ರೀ ತುಳಸಿ ಮೊದಲಾದ ಅಖಿಲ ಪೂಜಾ ಸಾಧನ ಪದಾರ್ಥ ಹಲವು ಬಗೆಯಿಂದ ಅರ್ಪಿಸುತ್ತ ಬಾಂಬೊಳೆಯ ಜನಕಗೆ ನಿತ್ಯ ನಿತ್ಯದಿ ತಿಳಿಯುವುದು ತಿಳಿವದಿದು ವ್ಯತಿರೇಕ ಪೂಜೆಗಳೆಂದು ಕೋವಿದರು. ಹ್ಮ್ ಸ್ಥಳ ಜಲ ಅದ್ರಿಗಳಲ್ಲಿ ಜನಿಸುವ ಫಲ ಸುಪುಷ್ಪಜ ಗಂಧ ರಸ. ಭಗವಂತನ ಆರಾಧನೆ. ಹಿಂದೆ ಭೋಗ್ಯ ವಸ್ತುಗಳು, ಅದರಲ್ಲಿ ತನಗೆ ಯೋಗ್ಯ ತನಗೆ ಅಯೋಗ್ಯ. ಏನಾ? ಹಾಂ, ತೆಗಿ, ಒಳಗೆ ಹಣ್ಣುಂಟು ನೋಡಿ. ತನಗೆ ಯೋಗ್ಯ ತನಗೆ ಅಯೋಗ್ಯವಾದ ರಸಗಳು. ಹ್ಞೂ ಈಗ ಅದು ಒಂದು ರೀತಿ ಧ್ಯಾನದ ಪ್ರಕ್ರಿಯೆಯೇ. ತನಗೆ ಯೋಗ್ಯವಾದ ರಸವನ್ನು ತಾನು ಸ್ವೀಕರಿಸಿ ಮಾನಸಿಕ ದೈಹಿಕ ಆರೋಗ್ಯವುಳ್ಳವನಾಗಿ ಭಗವಂತನ ಧ್ಯಾನಕ್ಕೆ ಅನುಕೂಲ ಆಗುವಿಕೆ. ಸರಿ, ಧ್ಯಾನಕ್ಕೆ ಅನುಕೂಲನಾದ, ತಾನು ಸಿದ್ಧನಾದ ಮಾನಸಿಕವಾಗಿ. ಭಾಗ್ಯ ಬಡತನ ಬಂದಾಗ ಆ ಕಾಯ ಯಾವುದು?
ಕಾಯಿ ತಗೋತೀನಿ ಕಾಯಿ. ಆ, ತೆಂಗಿನಕಾಯಿ.
ತೆಂಗಿನಕಾಯಿ ಬೇಡ ನಿನಗೆ,
ಅಲ್ಲ, ಇದು ಆ, ಚಿಕ್ಕದಿತ್ತು.
ಚಿಕ್ಕ ಹಾಂ ಇಂದ ಒಂಚೂರು ಜಾದ ಬೋರ್ಡ್ಗೆ ತಗೊಳ್ಳು. ಬರ್ತಾರೆ ಇವರೀಗ, ಯಾವುದು ಬೇಕು ಹೇಳು, ತೆಗೆದುಕೊಡ್ತಾರೆ.
ಹ್ಞೂ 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 ತಾನೀಗ ಮಾನಸಿಕವಾಗಿ ಸಿದ್ಧ ಆದ. ಭಾಗ್ಯ ಬಂದಾಗ ಹಿಗ್ಗಿದ್ರೂ ಮಾನಸಿಕ ಸ್ಥಿಮಿತ ತಪ್ಪಿತು ಅಂತಲೇ ಅರ್ಥ, ಕುಗ್ಗಿದ್ರೂ ತಪ್ಪಿತು ಅಂತಲೇ ಅರ್ಥ. ಹಾಗಾದರೆ ಮಾನಸಿಕವಾಗಿ ದೈಹಿಕವಾಗಿ ಸಿದ್ಧನಾದ. ಇನ್ನು ಭಗವಂತನ ಅರ್ಚನೆ ಯಾವ ರೀತಿಯಲ್ಲಿ ಅರ್ಚನೆ ಮಾಡಬೇಕು ದೇವರನ್ನು ಅಂತಂದರೆ, ಹೌದು, ಪುಷ್ಪ ತುಳಸಿ ಇಲ್ಲದೆ ಅರ್ಚನೆ ಮಾಡಲಿಕ್ಕೆ ಆಗುವುದಿಲ್ಲ. ಸರಿ, ಪುಷ್ಪ ತುಳಸಿಗಳು ಎಲ್ಲಿಂದ ಹೇಗೆ ಅಂದರೆ ಅದಕ್ಕೆ ಸ್ಥಳ, ಜಲ, ಅದ್ರಿಗಳಲ್ಲಿ ಜನಿಸುವ ಫಲ ಸುಪುಷ್ಪ ಅಂತ. ಸ್ಥಳ ಶಬ್ದಕ್ಕೆ ನಾವು ಇಟ್ಟುಕೊಳ್ಬೇಕು, ಒಳ್ಳೆಯ ಸ್ಥಳದಲ್ಲಿ, ಒಳ್ಳೆಯ ಜಲದಲ್ಲಿ, ಅದೇ ರೀತಿಯಲ್ಲಿ ಬೆಟ್ಟ ಬೆಟ್ಟಗಳಲ್ಲಿ ಅಲ್ಲಿ ಇರತಕ್ಕಂಥದ್ದು ಪುಷ್ಪಗಳು ಫಲಗಳು. ಆ ಒಳ್ಳೆಯ ಸ್ಥಳ ಆದರೂ ಕೂಡ ಕೆಲವು ನಿಷಿದ್ಧವಾದ ಪುಷ್ಪಗಳಿರ್ತವೆ, ನಿಷಿದ್ಧವಾದ ಫಲಗಳು ಒಳ್ಳೆಯ ಜಾಗದಲ್ಲಿ ಇರ್ತವೆ. ಅದಕ್ಕಂತ ಇದ್ದಾರೆ ಏನು ಅಂತ ಫಲ, ಅದೇ ಮತ್ತು ಸುಪುಷ್ಪ, ಸುಫಲ, ಸುಪುಷ್ಪ. ಅದಕ್ಕೆ ಸು ಅಂತ ಮಧ್ಯದಲ್ಲಿ ಉಂಟು, ಫಲಕ್ಕಿಟ್ಟುಕೊಳ್ಬೇಕು, ಪುಷ್ಪಕ್ಕಿಟ್ಟುಕೊಳ್ಬೇಕು. ಸುಫಲ, ಸುಪುಷ್ಪ. ಸುಪುಷ್ಪ ಸುಫಲ ಅಂದರೆ ಏನು? ಪುನಃ ನೋಡಲಿಕ್ಕೆ ಚಂದ ಉಂಟು ಅಂತ ಅರ್ಥನೋ? ಕೆಲವು ಪುಷ್ಪಗಳು ಹಾಗಿರ್ತವೆ, ನೋಡಲಿಕ್ಕೆ ಚಂದ ಇರ್ತವೆ, ಅದನ್ನು ಸುಪುಷ್ಪ ಅಂತ ಕರೆಯುವುದಂದರೆ ಅದಕ್ಕಂದರು ಗಂಧದಿಂದ ಕೂಡಿದ್ದೇ ಸುಪುಷ್ಪ ಅಂತಂದು. ಫಲ ಅಂದರೆ ಪುನಃ ಯಾವುದು ಅಂತಂದರೆ ರಸದಿಂದ ಕೂಡಿದ್ದೇ ಫಲಗಳು, ಒಳ್ಳೆಯ ರಸಭರಿತವಾಗಿರಬೇಕದು. ಮತ್ತು ಹಿಂದಿನಿಂದ ತನ್ನಿ, ಯೋಗ್ಯ ಅಂತ ಹಿಂದಿನಿಂದ ತನ್ನಿ, ಹಿಂದೆ ಯೋಗ್ಯ ಅಯೋಗ್ಯ ಅಂತ ಉಂಟು, ಆ ಯೋಗ್ಯನನ್ನು ಹಿಂದಿನಿಂದ ತನ್ನಿ. ದೇವರ ಸಮರ್ಪಣೆಗೆ ಯೋಗ್ಯವಾಗಿರತಕ್ಕಂತಹ ಫಲವನ್ನು ಪುಷ್ಪವನ್ನು ಒಳ್ಳೆಯ ಜಾಗದಿಂದ ಆರಿಸಿ ತಂದು, ಅದು ಕೂಡ ಒಳ್ಳೆಯ ರಸಭರಿತ ಆಗಿರಬೇಕು ಫಲ, ಅದೇ ರೀತಿಯಲ್ಲಿ ಗಂಧಭರಿತ ಆಗಿರಬೇಕು ಪುಷ್ಪ. ಇಂತಹ ಪುಷ್ಪ ಫಲಗಳಿಂದ ಆಮೇಲೆ ಸರಿ, ಇದೆಲ್ಲ ದೇವರಿಗೆ ಅರ್ಪಿಸಬೇಕಾದ್ರೆ ಮಾತ್ರ ಜೊತೆಯಲ್ಲಿ ತುಳಸಿ ಬೇಕು. ಅದರಿಂದ ಶ್ರೀ ತುಳಸಿ ಅಂತ ಪ್ರತ್ಯೇಕ ಹೇಳಿದರು. ಏನೋ ಗಂಧ ತೇದ್ತೇವೆ, ತೇದ ಮೇಲೆ ಗಂಧವನ್ನು ದೇವರಿಗೆ ಇಡ್ತೇವೆ. ಇಡಬೇಕಾದ್ರೆ ತುಳಸಿ ಸಹಿತವಾಗಿಯೇ ಗಂಧ ಇಡಬೇಕು. ಪುಷ್ಪದ ಮಾಲಿಕೆ ಪುಷ್ಪವು ದೇವರಿಗೆ ಏರಿಸ್ತೇವೆ. ತುಂಬ ಪುಷ್ಪ ಉಂಟು, ಅರ್ಚನೆ ಮಾಡುತ್ತೇವೆ. ಒಂದೊಂದು ಪುಷ್ಪದೊಟ್ಟಿಗೆ ಒಂದೊಂದು ತುಳಸಿ ಇಲ್ಲದಿದ್ದರೂ ಆರಂಭದಲ್ಲಿ ಪುಷ್ಪ ಅರ್ಚನೆಗೆ ಶುರು ಮಾಡುವಾಗ ಒಂದು ತುಳಸಿ ಇಟ್ಟು ಪುಷ್ಪವನ್ನು ಅರ್ಚಿಸ್ ಅರ್ಚಿಸಬೇಕು ದೇವರಿಗೆ. ಪ್ರತಿಯೊಂದು ನೈವೇದ್ಯಕ್ಕಂತೂ ತುಳಸಿ ಬೇಕೇ ಬೇಕು ಅಂತ ತಾನೆ. ಆರತಿ ಜೊತೆಗೆ ತುಳಸಿ ದಳ ಒಂದು ಇರುತ್ತೆ, ಇದ್ದೇ ಇರುತ್ತೆ ತಾನೆ. ಹೀಗೆ ಗಂಧ ಪುಷ್ಪಾದಿಗಳನ್ನು ದೇವರಿಗೆ ಅರ್ಪಣೆ ಮಾಡುವಾಗಲೂ ಕೂಡ ತುಳಸಿಯಿಂದ ಕೂಡಿಕೊಂಡು ಅದಕ್ಕೆ ಶ್ರೀ ತುಳಸಿಯನ್ನು ಪ್ರತ್ಯೇಕ ಹೇಳಿದರು. ಅದು ಪುನಃ ಎಂಥ ತುಳಸಿ ಅಂತ ಕೇಳಿದರೆ ಶ್ರೀ ತುಳಸಿ ಅಂತಾರೆ. ಶ್ರೀ ತುಳಸಿ ಶಬ್ದಕ್ಕೆ ಒಳ್ಳೆಯ ತುಳಸಿ ಅಂತ ಅರ್ಥ, ಶೋಭಿಸುವ ತುಳಸಿ ಅಂತ ಅರ್ಥ, ಮಂಜರಿಯಿಂದ ಕೂಡಿರತಕ್ಕಂಥ ತುಳಸಿ ಅಂತ ಅರ್ಥ. ಇದರಿಂದಾಗಿ ಮೊದಲಾದ ಅಖಿಲ ಮತ್ತೆ ಇದು ಬಾಕಿ ಇದ್ದೆಲ್ಲ ಪಾತ್ರೆಗಳು ಅದು ಇದು ಅಂತ ಇದೆಲ್ಲ ನಂತರದಲ್ಲಿ ಮೊದಲಾದ ಅಖಿಲ ಪೂಜಾ ಸಾಧನ ಪದಾರ್ಥ ಹಲವು ಬಗೆಯಿಂದ ಅರ್ಪಿಸುತ್ತ ಯಾರಿಗೆ? ಬಾಂಬೊಳೆಯ ಜನಕಗೆ ಅಂತ. ಬಾನಿನ ಹೊಳೆ ಅಂದರೆ ಗಂಗೆ, ಜನಕ ಅಂದರೆ ಭಗವಂತ. ಹಾಗಾದರೆ ಈ ತುಳಸಿ ಪುಷ್ಪಗಳಿಂದ ದೇವರ ಪೂಜೆ ಮಾಡುವಾಗ ದೇವರ ಪ್ರತಿಮೆದು ಏನೇ ಇದ್ದರೂ ಅದರಲ್ಲಿ ಚಿಂತನೆ ಮಾತ್ರ ಗಂಗಾ ಜನಕ ಅಂತ. ಆ ಪ್ರತಿಮೆಯಲ್ಲಿ ಅವನನ್ನು ಗಂಗಾ ಜನಕತ್ವೇನ ಅವನ ಚಿಂತನೆ ಮಾಡಬೇಕು ಅಂತಾರೆ. ಯಾಕೆಂದರೆ ದೇವರಿಗೆ ಅರ್ಪಿಸುವ ಇದೆಲ್ಲ ಪವಿತ್ರವಾಗಿರಬೇಕು ಅಂತ ಅರ್ಥ. ನಾವು ಈಗ ಅದು ಶುದ್ಧ ಜಾಗದಲ್ಲೇ ಬೆಳೆದದ್ದಿರಬಹುದು, ಆದರೆ ತರತಕ್ಕಂಥ ನಮ್ಮ ಮನಸ್ಸು ಹೇಗಿರುತ್ತೆ ಅಂತ ಯಾರಿಗೆ ಗೊತ್ತು? ಆದ್ದರಿಂದ ಆ ವಸ್ತುಗಳು ಕಲುಷಿತ ಆಗಿರಬಹುದು. ನಮ್ಮ ತಂದಂತಹ ನಮ್ಮಿಂದಾಗಿ ವಸ್ತು ಕಲುಷಿತ ಆಗಿರಬಹುದು. ದೇವರಿಗೆ ಅರ್ಪಿಸಬೇಕು ಅದನ್ನು. ಕಲುಷಿತವಾದ್ದನ್ನು ಅರ್ಪಿಸುವುದು ಹೇಗೆ ಅಂತ ಪ್ರಶ್ನೆ ಬಂದುಬಿಟ್ರೆ ಗಂಗಾ ಜನಕ ಅಂತ ಚಿಂತನೆ ಮಾಡಿ, ಆವಾಗ ಗಂಗೆಯ ಮೂಲಕ ಅವನಿಗೆ ಸೇರುತ್ತೆ, ಶುದ್ಧ ಆಗುತ್ತೆ. ದೇವರಿಗೆ ತಲುಪುವಾಗ ಶುದ್ಧ ಆಗುತ್ತೆ. ವೃಕ್ಷವೀರ ಸಮಸ್ತ ಪ್ರಸವ ವಿಜಯ ಲಕ್ಷ್ಮಿಯ ಮೂರ್ತಯ ಇವ ಇಂದಿರೇಶಂ ಅಂತ ಮಧ್ವರು ಅರ್ಚನೆ ಮಾಡ್ತಾ ಇದ್ರು ಅಂತ. ಸ್ಥಳಜ ಜಲಜ ವೃಕ್ಷ ವೀರುತ್ ಅಂತ ಇಷ್ಟು ಕಡೆಗಳಿಂದ, ವೃಕ್ಷ ಅಂದರೆ ಮರ, ವೀರುತ್ ಅಂದರೆ ಬಳ್ಳಿ, ಇವುಗಳಲ್ಲೆಲ್ಲ ಸಿಗತಕ್ಕಂಥ ಪುಷ್ಪಗಳಿಂದ ಅರ್ಚನೆ ಮಾಡ್ತಾ ಇದ್ರು ಮಧ್ವರು ದೇವರನ್ನು. ಅದನ್ನೇ ಜಗನ್ನಾಥದಾಸರು ಇಲ್ಲಿ ಹೇಳ್ತಾ ಇದ್ದಾರೆ. ಹ್ಮ್ ಹ್ಮ್ ಸ್ಥಳ ಜಲ ಅದ್ರಿಗಳಲ್ಲಿ ಜನಿಸುವ ಫಲ ಸುಪುಷ್ಪ ಜ ಗಂಧ ರಸ. ನಮಗೆ ಬೇಕಾದ್ದು ಪುಷ್ಪದ ಗಂಧ, ಫಲದ ರಸ. ಅದಕ್ಕೆ ಅದರಿಂದ ಜ ಅಂತ ಶಬ್ದ ಹಾಕಿದ್ದ ಅಂದರೆ ಅಲ್ಲಿ ಜನಿಸಿದ್ದು, ಅಲ್ಲಿ ಹುಟ್ಟಿದ್ದು, ಆ ಫಲಪುಷ್ಪಗಳಲ್ಲಿ ಹುಟ್ಟಿದ್ದು, ಹುಟ್ಟಿದ ರಸಗಂಧಗಳ ಶ್ರೀ ತುಳಸಿ ಮೊದಲಾದ ಅಖಿಲ ಪೂಜಾ ಸಾಧನ ಪದಾರ್ಥ ಹಲವು ಬಗೆಯಿಂದ ಅರ್ಪಿಸು. ಹ್ಮ್ ಪುಷ್ಪವನ್ನು ತರಲಿಕ್ಕೆ ಹೋಗುವಾಗ ದೇವರ ಪೂಜೆಗೆ ಪುಷ್ಪ, ಅದು ಒಂದು ಅರ್ಚನೆ. ಪುಷ್ಪ ಕೊಯ್ಯುವಾಗ ಅದು ಒಂದು ಅರ್ಚನೆ. ಹಿಡ್ಕೊಂಡು ಬರುವಾಗ ಅದು ಒಂದು ಅರ್ಚನೆ. ಯೋಗ್ಯ ಜಾಗದಲ್ಲಿ, ಶುದ್ಧ ಮಾಡಿದ ಜಾಗದಲ್ಲಿ ಇಡುವುದು ಅದು ಒಂದು ಅರ್ಚನೆ. ಆಮೇಲೆ ಅದನ್ನು ತೆಗೆದುಕೊಂಡು ದೇವರಿಗೆ ಅರ್ಚನೆ. ಹಾಗಾದರೆ ದೇವರಿಗೆ ಅರ್ಚನೆ, ದೇವರ ಪೂಜೆ ಅಂತಂದರೆ ತಂದಿಟ್ಟದ್ದನ್ನು ದೇವರಿಗೆ ಅರ್ಪಿಸುವುದು ಮಾತ್ರ ಪೂಜೆ ಅಲ್ಲ, ತರಲಿಕ್ಕೆ ಹೋಗುವಲ್ಲಿಂದಲೇ ದೇವರ ಅರ್ ದೇವತಾ ಅರ್ಚನೆ. ಆದ್ದರಿಂದಲೇ ಪೂಜೆಗೆ ಸಮಗ್ರ ಫಲ ಬರುವುದು ಯಾವಾಗ ಅಂತಂದರೆ, ಯಾರು ಪೂಜೆ ಮಾಡ್ತಾರೋ ಅವರೇ ಫಲಪುಷ್ಪಗಳನ್ನು ತರಲಿಕ್ಕೆ ಹೋದರೆ ಸಮಗ್ರ ಪೂಜೆ, ನೂರಕ್ಕೆ ನೂರು ಪೂಜೆ. ಅವನ ಹತ್ರ ಪುಷ್ ಕಾಡಿ ಬೇಡಿ ಧರ್ಮಕ್ಕೆ ಪುಕ್ಕಟೆಯಾಗಿ ಅವನ ಹತ್ರ ತಂದು ಹಾಕು ತಂದು ಹಾಕು ಅಂತ ಹೇಳೋದು ನಮ್ಮ ಅದೇ ಹೋಮ್ ಡೆಲಿವರಿ ಅಂತ. ಆಸ್ಪತ್ರೆ ಡೆಲಿವರಿ ಅಲ್ಲ, ಹೋಮ್ ಡೆಲಿವರಿ ಅಂತ, ಮನೆಗೆ ತಂದು ಹಾಕು ಅಂತ. ಅದಕ್ಕಂದ್ರೆ ಪೂರ್ಣ ಪೂಜೆ ಆಗಿಲ್ಲ ಅಂತ. ಮತ್ತು ಅಕಸ್ಮಾತ್ ನಿನಗೆ ಇಲ್ಲಿ ಸಿಕ್ಕಿಲ್ಲ ಅಂತಂದ್ರೆ ಅಂಗಡಿಗೆ ಹೋಗುವುದಾದರೂ ಕೂಡ ನೀನೇ ಹೋಗಬೇಕು. ಆವಾಗ ಅಪ್ಪ ಅಂತಾನೆ ಮಗನ ಹತ್ರ, ನೀನು ಹೋಗಬೇಡ ನಾನೇ ಹೋಗ್ತೇನೆ ಅಂತ. ಯಾಕೆಂದರೆ ನೀನು ಹೋದರೆ ಹತ್ತು ರೂಪಾಯಿಯೇ ಕೊಡಬೇಕು, ನಾನಾದರೆ ಚರ್ಚೆ ಮಾಡಿ ಐದು ರೂಪಾಯಿಗೆ ತಂದು ಬಿಡ್ತೇನೆ ಅಂತ. ಅಂದರೆ ಅದರ ಉದ್ದೇಶ ಯಜಮಾನನೇ ಹೋಗಬೇಕೆನ್ನುವ ಉದ್ದೇಶ ಏನು ಅಂತಂದರೆ ಪೂಜಾ ಫಲ ಸಮಗ್ರವಾಗಿ ಸಿಗಬೇಕು ಅಂತ. ಇಷ್ಟೂ ರೀತಿಯಲ್ಲಿ ಇಲ್ಲದಿದ್ದರೆ ಏನಾಯಿತು ಅಂತಂದರೆ ತೊಂಬತ್ತು ಅಂಕಗಳು ಬೇರೆಯವರಿಗೆ ಹೋಯಿತು. ಪುಷ್ಪ ತರಲಿಕ್ಕೆ ಹೋದವನಿಗೆ, ಅಲ್ಲಿ ಒಳ್ಳೆಯ ಪುಷ್ಪವನ್ನು ಆರಿಸಿದವನಿಗೆ, ಅದನ್ನು ಹಿಡ್ಕೊಂಡು ಬಂದವನಿಗೆ, ಅವರಿಗೆ ಹೋಗಿ ಬಿಡುತ್ತೆ. ನಿನಗೆ ದೇವರಿಗೆ ಏರಿಸಿದ್ದಕ್ಕೆ ಮಾತ್ರ ಆ ಫಲ ನಿನಗೆ ಸಿಗುತ್ತೆ. ಅದಕ್ಕೆ ಜಗನ್ನಾಥದಾಸರು ಹೀಗಂತ ಇದ್ದಾರೆ. ಇದನ್ನು ಏನು ಅಂತ ಕರೆದ್ರು? ಹಲವು ಬಗೆಯಿಂದ ಅರ್ಪಿಸುವುದು ಅಂತ ಇದನ್ನೇ ಕರೆದದ್ದು. ನಾನಾ ರೀತಿಯಿಂದ ಪರಿಪರಿ ವಿಧದಲ್ಲಿ ನಿನ್ನ ಮಹಾಪೂಜೆ ನಿರುತ ನೆನೆಯುತ್ತಿರೋ ಪಾಂಡುರಂಗ ಅಂತ. ಅಲ್ಲಿ ಪರಿಪರಿ ಅಂತ ಏನೋ ಉಂಟಲ್ವ, ಮತ್ತೆ ಮುಂದೆ ಏನೋ ಉಂಟು. ನಾನಾ ರೀತಿಯಿಂದ ಅಂತ ಅರ್ಥ. ನಾನಾ ರೀತಿಯಿಂದ ಅದೇ ಇದೇ ರೀತಿಯಿಂದ ಭಗವಂತ.
ಪರಿಪರಿ ಕೆಲಸವು ನಿನ್ನ ಮಹಾ.
ಪರಿಪರಿ ಕೆಲಸವು ನಿನ್ನ ಮಹಾಪೂಜೆ. ಪರಿಪರಿ ಕೆಲಸ ಅಂದರೆ ಇದೆ, ಪುಷ್ಪ ತರಲಿಕ್ಕೆ ಹೋಗುವುದು, ಮಾನಸಿಕವಾಗಿ ಸಂಕಲ್ಪ ಮಾಡುವುದರಿಂದ ಶುರುವಾಗುತ್ತೆ. ಪುಷ್ಪ ತರಲಿಕ್ಕೆ ಹೋಗುವುದು, ಪುಷ್ಪ ತರುವುದು ಎಲ್ಲ ಇದೆಲ್ಲ ಕೆಲಸ. ಈ ಕೆಲಸ ನಿನ್ನ ಮಹಾಪೂಜೆ. ಇದೇ ನಾನಾ ವಿಧದಿಂದ ಅರ್ಚನೆಯು, ಹಲವು ಬಗೆಯಿಂದ ಭಗವಂತನಿಗೆ ಅರ್ಪಿಸುವುದು. ತರಲಿಕ್ಕೆ ಹೋಗುವಲ್ಲಿಂದಲೇ ಭಗವಂತನಿಗೆ ಅರ್ಪಣೆ ಆರಂಭ ಆಯಿತು ಅಂತ.
ಅರ್ಪಿಸುತ್ತಾ ಅದೇ ಯಾರಿಗೆ ಬಾಂಬೊಳೆ ಏನು ಪ್ರತಿಯೊಂದು ವಸ್ತುವನ್ನು ಕೂಡ ನಾವು ತಂದು ದೇವರಿಗೆ ನೈವೇದ್ಯ ಮಾಡಬೇಕಾದನ್ನು ತೊಳಿಬೇಕು ಅಂತ ನಿಯಮ. ತುಳಸಿ ಒಂದು, ಅದಕ್ಕೆ ಶ್ರೀ ತುಳಸಿ ಅಂತ ಪ್ರತ್ಯೇಕ ಹೇಳಿದರು. ಬಾಕಿದ್ದನ್ನೆಲ್ಲ ನೀರಿನಲ್ಲಿ ಅದ್ದಬೇಕು, ಅದ್ದಿಯೇ ದೇವರಿಗೆ ಇಡಬೇಕು. ಆ ನೀರು ಹೇಗುಂಟೋ ಏನೋ, ಅದಕ್ಕೆ ಸಿಗಲಿಲ್ಲ ನೀರಲ್ಲೂ ಬಾಂಬೊಳೆಯ ಜನಕಗೆ ಅಂತ ಹೇಳ್ಕೊಂಡು ಹಾಕಿಬಿಡು, ಅವನೇ ತೊಳೆದು ಸ್ವೀಕಾರ ಮಾಡಿಕೊಳ್ತಾನೆ, ಶುದ್ಧ ಮಾಡಿಕೊಂಡು ಸ್ವೀಕಾರ ಮಾಡ್ತಾನೆ. ಅಷ್ಟು ಅನುಕೂಲ ಮಾಡಿ ಕೊಡ್ತಾರೆ ಶಾಸ್ತ್ರಕಾರರು ಜಗನ್ನಾಥದಾಸರು. ಬಾಂಬೊಳೆಯ ಜನಕಗೆ ನಿತ್ಯ ಇಲ್ಲದಿದ್ದರೆ ಇಲ್ಲಿ ಬಾಂಬೊಳೆಯ ಜನಕ ಅಂತ ಹೇಳುವ ಪ್ರಸಂಗ ಏನು ಅಂತ ಈ ಸಂದರ್ಭದಲ್ಲಿ ಅಂತೂ ಪೂಜೆಗೆ ಕೂತಾಗ ಮುಖ್ಯ ಬೇಕಾದದ್ದು ನೀರು, ಯಾವುದಕ್ಕೋಸ್ಕರ? ಶುದ್ಧಿಗೋಸ್ಕರ ಅಂತ. ಅದಕ್ಕೆ ಬಾಂಬೊಳೆಯ ಜನಕ ಅಂದರೆ ಏನರ್ಥ? ಪುನಃ ಬಾಂಬೊಳೆಯ ಜನಕ ಅಂತ ಹೇಳೋದ್ರಿಂದ ಗಂಗೆಯು ಕೂಡ ಭೂಮಿಗೆ ಬಂದ ಮೇಲೆ ಕಾಶಿಯಲ್ಲಿ ಎಲ್ಲ ಈಗ ಸ್ವಲ್ಪ ಶುದ್ಧಳಾಗಿದ್ದಾಳೆ ಅಲ್ಲಿ. ಮೊದಲು ಕಾಶಿಯಲ್ಲಿ ಗಂಗೆಯಲ್ಲಿ ಸ್ನಾನ ಮಾಡಲಿಕ್ಕೇನೆ ಸಾಧ್ಯ ಆಗುತ್ತಿರಲಿಲ್ಲ, ಹಾಗಿತ್ತು. ಅದಕ್ಕಂದರು ಅವಳು ಗಂಗೆ ಇದು ಯಾವುದು ಜ್ಯೇಷ್ಠ ಮಾಸದ ಶುಕ್ಲ ಪಕ್ಷದ ಪಾಡ್ಯ ಆರಂಭಿಸಿಕೊಂಡು ದಶಮಿ ತನಕ ಏನು ಕೆಳಗೆ ಬೀಳ್ತಾಳಲ್ಲ ಅದು ಗಂಗೆ. ಅದು ಕೂಡ ಎಷ್ಟೊತ್ತಿಗೆ ಎಷ್ಟೊತ್ತಿಗೆ ಸೂರ್ಯನ ಬಿಸಿಲು ಇರುವಾಗ ಮಳೆ ಬರುತ್ತಲ್ಲ ಅದು ಗಂಗೆ ಅಂತ. ಅವಳ ಅವತಾರ ಗಂಗಾ ಅವತಾರ ಯಾವಾಗ? ಜ್ಯೇಷ್ಠ ಮಾಸದ ದಶಮಿ ಗಂಗಾ ಗಂಗಾ ಅವತರಣ. ಹೌದು, ಆ ಒಂದು ಹತ್ತು ದಿವಸಗಳಲ್ಲಿ ಬಿಸಿಲು ಇರುವಾಗ ಮಳೆ ಬರ್ತಾ ಇದ್ದರೆ ಅದು ಗಂಗೆ ಬರ್ತಾ ಇದ್ದಾಳೆ ಅಂತ ಲೆಕ್ಕ. ಆ ನೀರು ಭೂಮಿಗೆ ಬಿದ್ದ ಮೇಲೆ ಭೂಮಿಯ ಸಂಪರ್ಕದಿಂದಾಗಿ ಕಲುಷಿತ ಆಗ್ಬೋದು. ಅದಕ್ಕೆ ಬಾನಿಂದ ಬೀಳ್ತಾ ಇರುವಾಗಲೇ ಹಿಡಿಯ ಹಿಡ್ಕೋ ನೀರು. ಅದು ಮೊನ್ನೆ ಮೊನ್ನೆ ಪತ್ರಿಕೆಯಲ್ಲಿ ಬಂತು, ಸ್ವಾತಿ ನಕ್ಷತ್ರದ ಮಳೆ. ಸೂರ್ಯನು ಸ್ವಾತಿ ನಕ್ಷತ್ರಕ್ಕೆ ಪ್ರವೇಶ ಮಾಡಿ ಹದಿನೈದು ದಿವಸ ಇರ್ತಾನಲ್ಲ, ಹದಿನಾಲ್ಕು ಹದಿನೈದು ದಿವಸ ಇರ್ತಾನೆ. ಆ ಸ್ವಾತಿ ನಕ್ಷತ್ರದಲ್ಲಿ ಅದು ಅದನ್ನು ಮಳೆ ನಕ್ಷತ್ರ ಅಂತಲೇ ಕರೆಯುವುದು ತಾನೆ. ಸ್ವಾತಿ ನಕ್ಷತ್ರದಲ್ಲಿ ಸೂರ್ಯ ಇರುವಾಗ ಮಳೆ ಬಂತು ಅಂತಂದರೆ ಆ ನೀರನ್ನು ಸಂಗ್ರಹ ಮಾಡಿ ಇಟ್ಟುಕೊಂಡ್ರೆ ಔಷಧಿಗೆ ಅದು ಅನುಕೂಲ ಅಂತ. ಈಗಲೂ ಕೂಡ ಇದ್ದಾರಂತೆ ಕೆಲವರು ಹಳ್ಳಿಯ ಪಂಡಿತರುಗಳು ಆ ನೀರನ್ನು ಸಂಗ್ರಹ ಮಾಡಿಟ್ಟು.
ಅದನ್ನು ಜ್ಯೇಷ್ಠ ಮಾಸ ಅಲ್ಲ, ಜ್ಯೇಷ್ಠ ಮಾಸ ಆಗುದು.
ಅಲ್ಲ, ಜ್ಯೇಷ್ಠ ಮಾಸ ಆಗುವುದಿಲ್ಲ, ಅಲ್ಲ, ಅದು ಬೇರೆ ಇದು ಬೇರೆ. ಹೌದು ಹೌದು, ಅದು ಅವತರಣದ್ದು. ಇದೀಗ ಔಷಧಿಗೆ
ಹ್ಮ್.
ಔಷಧಿಗೆ ಬೇಕಾದದ್ದು ಅಂತ, ಸ್ವಾತಿ ನಕ್ಷತ್ರದ ಮಳೆ ಔಷಧಿಗೆ ಅಂತ ಹೀಗೆ ಅದು
ಸ್ವಾತಿ ನಕ್ಷತ್ರ ಮಳೆಯಿಂದಲೇ ಮುತ್ತಾಗುವುದು ಮುತ್ತಾಗುವುದೇ ಸ್ವಾತಿ.
ಅಂತ. ಹೌದು, ಹ್ಞೂ, ಅದು ಇದರಲ್ಲಿ ಅದು ಆ ನದಿಯಲ್ಲೇ ಆಗಬೇಕು, ಅದು ಮಾತ್ರ ಆ ನದಿಯಲ್ಲಿದ್ದಂಥ ಮುತ್ತಿನ ಚಿಪ್ಪೆ ಆಗಬೇಕು.
ಹೌದು.
ಕೇರಳದಲ್ಲಿ ಹರಿಯುವ ನದಿ ಅದು ಪಯಸ್ವಿನಿ.
ಎಸ್.
ಹೌದು, ಆ ನದಿಯ ಮುತ್ತಿನ ಚಿಪ್ಪು ಏನು ಬರುತ್ತೆ ಅದಕ್ಕೆ ಸ್ವಾತಿ ನಕ್ಷತ್ರದ ಮಳೆ ಬಿದ್ದಾಗ ಅಲ್ಲಿ ಮುತ್ತಾಗುತ್ತೆ ಅಂತ. ಹಾಗೆ ಆದ್ದರಿಂದ ಬಾಂಬೊಳೆಯ ಜನಕ ಅಂತಂದರೆ ಶುದ್ಧವಾದ ನೀರಿನ ಗಂಗೆಯ ಜನಕ ಅಂತ. ಆದ್ದರಿಂದ ನಾವು ತಂದು ನಮ್ಮ ನೀರಲ್ಲಿ ನಾವು ಅದ್ದಿ ಅದನ್ನು ಶುದ್ಧ ಮಾಡಿದರೂ ಅಶುದ್ಧಿ ಸಾಕಾಗುವುದಿಲ್ಲ. ಅದಕ್ಕೆ ಬಾಂಬೊಳೆಯ ಜನಕ ಅಂತ ಹೇಳಿಕೊಂಡು ಅವನಿಗೆ ಅರ್ಪಣೆ ಮಾಡಿಬಿಟ್ರೆ ಅಕಸ್ಮಾತ್ ನಮಗೆ ನೀರು ಸಿಕ್ಕಿಲ್ಲ ಅಂದರೂ ಕೂಡ ಅವ ಶುದ್ಧ ಮಾಡಿಕೊಂಡು ತಗೊಳ್ತಾನೆ ಅದನ್ನು. ಅದಕ್ಕೆ ಬಾಂಬೊಳೆಯ ಜನಕಗೆ ನಿತ್ಯ ನಿತ್ಯದಿ ಹಿಂದಕ್ಕನ್ವಯ ಅರ್ಪಿಸುತ್ತಾ ಅಂತ, ನಿತ್ಯ ನಿತ್ಯದಿ ಅರ್ಪಿಸುತ್ತಾ ಅಂತ. ನಿತ್ಯದಲ್ಲಿಯೂ ಕೂಡ ಪುನಃ ನಿತ್ಯ, ನಿತ್ಯದಲ್ಲಿ ಅಂತಂದು ಬಿಟ್ಟರೆ ಇವತ್ತು ನಾಳೆ ನಾಡ್ದು ನಿತ್ಯದಲ್ಲಿ, ಅದರಲ್ಲಿ ಪುನಃ ನಿತ್ಯ ಅಂದರೆ ಬೆಳಿಗ್ಗೆ ಮಧ್ಯಾಹ್ನ ಸಂಜೆ, ನಿತ್ಯ ನಿತ್ಯದಲ್ಲಿ ಅಂತ. ಹಾಗೆ ನೀನು ಪೂಜೆ ಮಾಡಿದರೆ ಇದನ್ನೇ ಏನು ಅಂತ ಕರೆದ್ರು? ವ್ಯತಿರೇಕ ಪೂಜೆ ಅಂತ ಕರೆದ್ರು ಅಂತ ತಿಳಿಯುವುದು ನಿತ್ಯ ನಿತ್ಯದಿ ತಿಳಿಯುವುದು ತಿಳಿ ತಿಳಿಯುವುದಿದು ತಿಳಿಯುವುದು ಇದು ವ್ಯತಿರೇಕ ಪೂಜೆಗಳೆಂದು ಕೋವಿದರು ತಿಳಿಯುವುದು. ಕೋವಿದರು ಜ್ಞಾನಿಗಳು ಇದನ್ನು ವ್ಯತಿರೇಕ ಪೂಜೆ ಅಂತ ಕರೀತಾರೆ ಅಂತ. ನಮ್ಮಲ್ಲಿ ಲೋಕದಲ್ಲಿ ವ್ಯತಿರೇಕ ಅಂದ್ಬಿಟ್ರೆ ಬೇರೆ ಅರ್ಥ ಬರುತ್ತೆ, ಭಾರಿ ವ್ಯತಿರೇಕ ಒಂದು ಅಂತ ಏನೋ ಅತಿಯಾಗಿ ಮಾಡಿಬಿಟ್ರೆ ವ್ಯತಿರೇಕ ಅಂತ ಲೋಕದಲ್ಲಿ ಉಂಟು. ಇಲ್ಲಿ ಮಾತ್ರ ಜಗನ್ನಾಥ ದಾಸರು ಇದನ್ನು ಸಾತ್ವಿಕದಲ್ಲಿ ಪ್ರಯೋಗ ಮಾಡ್ತಾ ಇದ್ದಾರೆ. ಅನ್ವಯ ವ್ಯತಿರೇಕ ಅಂತ ಅದೆರಡು ಜೊತೆ ಜೊತೆಯಲ್ಲಿರುವ ಶಬ್ದಗಳು. ಅನ್ವಯ ಅಂದರೆ ಒಂದಕ್ಕೊಂದು ಹೊಂದಿಕೊಂಡು ಇರುವಿಕೆ. ಒಂದು ಶ್ಲೋಕ ಕೊಟ್ಟರೆ ಇದರದ್ದು ಅನ್ವಯಾರ್ಥ ಹೇಳಿ ಅಂತ ಹೇಳ್ತೇವೆ. ಅನ್ವಯಾರ್ಥ ಹೇಳಿ ಅಂತಂದರೆ ಪದ ಪದಗಳ ಜೋಡಣೆ, ಅವು ಹೊಂದಿಸಿಕೊಳ್ಳುವುದು ಅಂತ ಅರ್ಥ ಬಂತು ಸುಮಾರಾಗಿ ಅನ್ವಯ ಅಂದರೆ. ವ್ಯತಿರೇಕ ಅಂದರೆ ಅದಕ್ಕೆ ವಿರುದ್ಧವಾದ್ದು, ಬೇರೆ ಬೇರೆ. ಅನ್ವಯ ವ್ಯತಿರೇಕ ಅದು ವಿರುದ್ಧ ಶಬ್ದಗಳು. ಅನ್ವಯ ಅಂದರೆ ಪರಸ್ಪರ ಹೊಂದಿಕೊಂಡಿರುವಿಕೆ, ವ್ಯತಿರೇಕ ಅಂದರೆ ಅದಕ್ಕೆ ವಿರುದ್ಧ, ಬೇರೆ ಬೇರೆ. ದೇವರಿಗೆ ನಾವು ಪೂಜೆ ಮಾಡುವಾಗ ಫಲಗಳು, ಪುಷ್ಪಗಳು, ಪದಾರ್ಥಗಳು ಅದು ಇದು ಅಂತೆಲ್ಲ ಏನುಂಟು ಅದನ್ನೆಲ್ಲ ಒಟ್ಟಿಗೆ ಪುರುಸೊತ್ತು ಕಮ್ಮಿ ಇದ್ದರೆ, ತುಳಸಿ ಜಾಸ್ತಿ ಇದ್ದರೆ ಅವಾಗ ಬುಟ್ಟಿ ಬುಟ್ಟಿಯನ್ನೇ ದೇವರಿಗೆ ಏರಿಸುವುದು. ಅದನ್ನು ಅನ್ವಯ ಪೂಜೆ ಅಂತ ಕರೆದರು. ವ್ಯತಿರೇಕ ಪೂಜೆ ಅಂದರೆ ಒಂದೊಂದೇ ದಳವನ್ನು. ನಿಜವಾಗಿ ಪೂಜಾ ಕ್ರಮ ಅಂದರೆ ಹಾಗೆ ಅಂತಾರೆ. ಒಂದು ದಳ ಶ್ರೀ ತುಳಸಿ, ಅದಕ್ಕೆ ಒಂದೊಂದೇ ದಳ ಶ್ರೀ ತುಳಸಿ, ಬಿಂದು ಬಿಂದು ಗಂಗೋದಕವ ಅಂತ. ಎಂಥದ್ದು ಕಲಶಾಭಿಷೇಕ ಮಾಡುವಾಗ ಈ ಬ್ರಹ್ಮ ಕಲಶದಲ್ಲಿ ನಮಗೆ ಆರಂಭದಲ್ಲಿ ಉಮೇದಿರುತ್ತೆ, ಸಾವಿರ ಕಲಶ ಅಂತ ಹೇಳಿ. ಅಭಿಷೇಕ ಶುರುವಾದಾಗ ಮಾತ್ರ ಅಬ್ಬ ನನ್ನ ಈತು ಕಲಶ ಉಂಡ ಅಂತ ಆಗುತ್ತೆ. ಆವಾಗ ಏನು ಮಾಡ್ತೇವೆ ಅಂತಂದುಬಿಟ್ರೆ ನಾಲ್ಕೈದು ಜನ ಒಟ್ಟಿಗೆ ನಿಂತು, ಹೌದು, ಎರಡು ಕೈ ಎರಡು ಎರಡು ಕೈಯಲ್ಲಿ ಅಭಿಷೇಕನೇ. ನಾವು ಕೃಷ್ಣದೇವರಿಗೆ ಎಂಥದ್ದು ವಾರ್ಷಿಕ ಎಳ್ನೀರು ಅಭಿಷೇಕ ಮಾಡ್ತೇವೆ. ಮೊನ್ನೆ ಕಲಶ ಸುವರ್ಣ ಮಾಡಿನ ಸಂದರ್ಭದಲ್ಲಿ ಕೂಡ ಕಲಶಾಭಿಷೇಕ ಆಯಿತು. ಕೃಷ್ಣನಿಗೆ ನಾವು ಬೊಂಡಾಭಿಷೇಕ ಮಾಡ್ತೇವೆ ವರ್ಷಕ್ಕೆ ಸಾವಿರ ಬೊಂಡಾಭಿಷೇಕ. ಒಬ್ಬರೇ ಮೊದಲು ಒಬ್ಬರೇ ಮಾಡೋದು ಅಂತಿತ್ತು, ಒಬ್ಬರೊಬ್ಬರೇ, ಒಬ್ಬರು ಸ್ವಾಮಿಗಳು ಮಾಡೋದು, ಬರುವುದು, ಮತ್ತೊಬ್ಬರು ಸ್ವಾಮಿಗಳು ಹೋಗುವುದು ಅಂತ. ಈಗೇನು ಮಾಡಿದ್ದೇವೆ ಅಂತಂದರೆ ಎರಡು ಮೂರು ಜನ ಸುತ್ತ ನಿಲ್ಲುವುದು, ನಾಲ್ಕೈದು ಬೊಂಡ ಒಟ್ಟಿಗೆ ಬರುತ್ತೆ. ಕೃಷ್ಣ ಎತ್ತ ತಿರುಗುವುದು ಅಂತ ಗೊತ್ತಾಗುದು. ಕೊನೆಗೆ ಸ್ತಬ್ಧನಾಗಿ ನಿಂತುಬಿಟ್ಟ. ಇದು ಏನು ಅಂತಂದರೆ ಮುಗಿಬೇಕು ಅಂತ, ಇದಕ್ಕೆ ಅನ್ವಯ ಪೂಜೆ. ಅಲ್ಲಿ ಮಾಡುವ ಉದ್ದೇಶ ಇರುವುದಿಲ್ಲ, ಮುಗಿಸುವ ಉದ್ದೇಶ ಇರುತ್ತೆ. ಅದಕ್ಕೆ ಜಗನ್ನಾಥ ದಾಸರಂತ ಇದ್ದಾರೆ. ವ್ಯತಿರೇಕ ಪೂಜೆಯ ಮಾಡು, ಒಂದೊಂದೇ ದಳವನ್ನು ಏರಿಸು, ಒಂದೊಂದೇ ಫಲವನ್ನು ಅರ್ಪಿಸು. ನಿನಗೆ ಊಟಕ್ಕೆ ಕೂತಾಗ ಎಲ್ಲವನ್ನು ಒಮ್ಮೆಲೆ ಎಲೆಗೆ ಹಾಕಿದರೆ ತಿನ್ನಲಿಕ್ಕಾಗುತ್ತಾ? ಅವಾಗ ಏನಾದರೂ ನಾವು ಸಾರಲ್ಲಿ ಊಟ ಮಾಡ್ತಿರುವಾಗ ಹುಳಿ ಹಿಡ್ಕೊಂಡು ಬಂದ್ಬಿಟ್ರೆ ಎಷ್ಟು ಗಂಟೆಗೆ ಬಸ್ ಅಂತಲೇ ಕೇಳ್ತೇವೆ ನಾವು. ಏನು ಹೋಗ್ಲಿಕ್ಕೆ ತಡ ಆಗುತ್ತಾ ನಿನಗೆ ಅಂತ ಕೇಳ್ತೇವೆ ಅವನ ಹತ್ರ. ಅಂದರೆ ಕ್ರಮ ಪ್ರಕಾರ ಒಂದಾದ ಮೇಲೆ ಒಂದು ಬಡಿಸಬೇಕು ನಮಗೆ. ಹಾಂ, ದೇವರಿಗೆ ಹಾಗೆ ಮಾಡು, ಒಂದಾದ ಮೇಲೆ ಒಂದು, ಒಂದು ಫಲ ದೇವರಿಗೆ ನೈವೇದ್ಯ ಮಾಡಿದ ಮೇಲೆ ಇನ್ನೊಂದು ಫಲ ದೇವರಿಗೆ ನೈವೇದ್ಯ ಮಾಡು. ಇದನ್ನು ವ್ಯತಿರೇಕ ಪೂಜೆ ಅಂತ ಕರೀತಾರೆ. ಅಲ್ಲ, ಎಂಥದ್ದು ಫಲ ತುಂಬ ಇದ್ದರೆ ದೇವರ ಕೋಣೆಯೊಳಗೆ ಕೂತ್ಕೊಳ್ಬೇಕಾಗಿತ್ತು. ಅದಕ್ಕೆ ಅಂದಿದ್ದಾರೆ ಕೋವಿದರು ತಿಳಿಯುವುದಿದು ಅಂತ. ನಮಗೆಲ್ಲ ಅರ್ಥ ಆಗೋಲ್ಲ ಅದು, ಜ್ಞಾನಿಗಳಿಗೆ ಇದು ತಿಳಿಯುತ್ತದೆ. ಏನು ಅಂತ, ಒಂದು ಫಲ ಅಲ್ವೋ, ಒಂದು ಫಲ ಕೊಟ್ಟಾಗ ತಿನ್ನಲಿಕ್ಕೆ ಎಷ್ಟೊತ್ತು ಬೇಕು ಅಂತ ಜ್ಞಾನಿಗಳಿಗೆ ಗೊತ್ತಂತೆ. ಅವ ಅವ ತಿನ್ನಲಿಕ್ಕೆ ಎಷ್ಟೊತ್ತು ಬೇಕು ಅಂತ. ಏನು ಇವರ ತೋರಿಸಲಿಲ್ಲ, ಅವ ಕಳ್ಕೊಂಡು ತಿಂದಾಯಿತು, ಮತ್ತೊಂದು ಫಲ ಅಂತ. ಜ್ಞಾನಿಗಳು ಅಂದರೆ ಅಭಿಪ್ರಾಯ, ಪ್ರತಿ ಪೂಜಾ ಸಾಮಗ್ರಿಗಳನ್ನು ಏನು ಸಂಪಾದನೆ ಮಾಡಿದ್ಯೋ ಅಷ್ಟರಲ್ಲಿಯೂ ಕೂಡ ಭಗವಂತನ ರೂಪಗಳನ್ನು ತತ್ತದ್ವ್ಯಕ್ತಿತ್ವೇನ ಚಿಂತನೆ ಮಾಡಬೇಕು ಅಂತ ಅರ್ಥ. ಅದಕ್ಕೆ ವ್ಯತಿರೇಕ ಪೂಜೆ ಅಂತ ಹೆಸರು.
ಅದು ನಮ್ಮಿಂದ ಸಾಧ್ಯನೇ ಇಲ್ಲ. ನಾವು ಅಷ್ಟೂ ಫಲಗಳಲ್ಲಿ ಒಟ್ಟಿಗೆ ಒಂದು ರೂಪದ ಚಿಂತನೆ ಮಾಡೋದು. ಫಲದಲ್ಲಿ ಭಗವಂತ, ಪುಷ್ಪದಲ್ಲಿ ಯದ್ಯಪಿ ಪುಷ್ಪ ಹದಿನಾಲ್ಕು ಬಗೆಯ ಪುಷ್ಪ ಉಂಟಲ್ಲಿ, ಹದಿನಾಲ್ಕು ಬಗೆಯ ಎಲೆ ಉಂಟು, ಹದಿನಾಲ್ಕು ಬಗೆಯ ಫಲ ಉಂಟು, ಹದಿನಾಲ್ಕು ಬಗೆಯ ಭಕ್ಷ್ಯ ಉಂಟು. ನಾವೇನು ಮಾಡ್ತೇವೆ? ಭಕ್ಷ್ಯೇಶು ಭಗವಂತಂ ಅಂತಂದೇವೆ. ಈ ಜಗನ್ನಾಥದಾಸರು ಇನ್ನೂ ಇದನ್ನು ಕೇಳಲಿಕ್ಕೆ ಹೋದರೆ ಕ್ಷೀರಗತ ನೂರ ಮುನ್ನೂರ ಮುನ್ನೂರ ಐವತ್ತೆಂಟು ಸಾವಿರ ನೂರು ರೂಪಗಳು ಕ್ಷೀ ಕ್ಷೀ ಕ್ಷೀರಗತ ಅಂದರು. ಹಾಗಾದ್ರೆ ಭಕ್ಷ್ಯ ಇಟ್ಟಾಗ ಅದಕ್ಕೆ ಏನು ಮಾಡೋದು ಗೊತ್ತಾ? ನಾವು ಅಡಿಗೆ ಮಾಡಿದ್ದನ್ನೆಲ್ಲ ತರೋಲ್ಲ, ಯಾಕೆಂದರೆ ಅಲ್ಲಿ ಪೂಜೆಗೇನೆ ತುಂಬ ಹೊತ್ತು ಆಗಿಬಿಡುತ್ತೆ. ಸ್ವಲ್ಪ ಸ್ವಲ್ಪ ತಂದಿಡುದು. ಏನು ತಂದಿದ್ದಾರೆ ಅದರಲ್ಲೇ ದೇವರನ್ನು ಲೆಕ್ಕ ಮಾಡಿದರೆ ಸರಿ, ಮುಗಿದು.
ಉರುಳಿಗೆ ಒಂದು ನೂರ ನೂರ ಎಂಟು ಜನ.
ಹೌದು, ಅವರೊಂದು ಹಾಲು ಬೆಣ್ಣೆ ಸಮರ್ಪಣೆ ಮಾಡೋದಾದ್ರು ಕೂಡ ನೂರೆಂಟು ಜಪ ಮಾಡ್ತಾರೆ, ಯಾಕಂದರೆ ಅಷ್ಟು ರೂಪಗಳು ಉಂಟು ಅದರಲ್ಲಿ. ಆದ್ದರಿಂದ ನಾವು ಮಾಡತಕ್ಕಂಥ ಪ್ರತಿಯೊಂದಕ್ಕೂ ಕೂಡ ಶಾಸ್ತ್ರದ ಹಿನ್ನೆಲೆ ಉಂಟು. ಯೋಗ್ಯ ಯೋಗ್ಯಗಳನ್ನು ನಿನಗೆ ಆ ಫಲಗಳಲ್ಲಿ, ಪುಷ್ಪಗಳಲ್ಲಿ, ಆಮೇಲೆ ನೈವೇದ್ಯದ ಪ ಪದಾರ್ಥ ಪದಾರ್ಥಗಳಲ್ಲಿ, ಪೂಜಾ ಸಾಮಗ್ರಿಗಳಲ್ಲಿ, ನೈವೇದ್ಯದ ಪದಾರ್ಥಗಳಲ್ಲಿ ಎಷ್ಟರಲ್ಲಿ ನಿನಗೆ ಎಷ್ಟು ರೂಪದ ಚಿಂತನೆಯ ಯೋಗ್ಯತೆ ಉಂಟು ಅಷ್ಟನ್ನೇ ತ. ಆಡಂಬರ ಮಾಡಬೇಡ. ಆಡಂಬರ ಅಂತ ಯಾವಾಗ ಎಣಿಸುವುದು? ತುಂಬ ಪದಾರ್ಥಗಳು ಇದ್ದು ಅಷ್ಟರಲ್ಲಿಯೂ ಕೂಡ ಭಗವಂತನ ರೂಪದ ಚಿಂತನೆ ಇಲ್ಲ, ಆಡಂಬರ. ಒಂದಷ್ಟು ವಾದ್ಯಗಳು, ಒಂದಷ್ಟು ಚೆಂಡೆಗಳು, ಆ ಚೆಂಡೆಯ ಕೋಲಲ್ಲಿ, ಚೆಂಡೆಯ ಒಂದೊಂದು ಹೊಡೆತದಲ್ಲಿಯೂ ಕೂಡ ಭಗವಂತ ರೂಪ ಚಿಂತನೆ ಮಾಡಲಿಕ್ಕೆ ಆಗೋಲ್ಲ. ಐಕೆ ಎನ್ನ ಶಿಷ್ಯ ಚೆಂಡೆ ಗಿಂಡೆ ಜಾದಲ್ಲ, ಚೆಂಡನಿಲ್ಲ ಗಿಂಡನೇ ಇಲ್ಲ, ಬ್ಯಾಂಡ್ ಅಂತೂ ಸುತರಾಮಿಲ್ಲ. ಕೃಷ್ಣ ಮಠದ ಒಬ್ಬ ನಾಗಸ್ವರದವ ಮತ್ತೊಬ್ಬ ಡೊಲ್ಕಿಯವ, ಇಬ್ಬರಲ್ಲಿ ಎರಡು ರೂಪಾಯಿ ಚಿಂತನೆ ಮಾಡಲಿಕ್ಕೆ ಸುಲಭ. ಹಾಗಾದ್ರೆ ಈಗ ಆಡಂಬರ ಅಂದರೆ ಏನು ಅಂತ ಈಗ ಗೊತ್ತಾಯಿತು. ನೀನು ಎಷ್ಟು ಚಿಂತನೆ ಮಾಡಲಿಕ್ಕೆ ಸಾಧ್ಯ ಉಂಟು ಆ ಪದಾರ್ಥಗಳಲ್ಲಿ, ಅವಕಾಶ ಎಷ್ಟುಂಟು ಅಷ್ಟೇ ಪದಾರ್ಥಗಳನ್ನು ಇಟ್ಟುಕೊ, ಅದರಲ್ಲಿ ಒಂದೊಂದರಲ್ಲಿ ರೂಪದ ಚಿಂತನೆ ಮಾಡು, ದೇವರಿಗೆ ಅರ್ಪಿಸು. ಇದನ್ನು ವ್ಯತಿರೇಕ ಪೂಜೆ ಅಂತ ಕರೆದರು. ಎಲ್ಲವನ್ನು ಒಟ್ಟು ಮಾಡಿ ಅರ್ಪಣೆ ಮಾಡಿಬಿಟ್ರೆ ಅನ್ವಯ ಪೂಜೆ ಅಂತ ಹೆಸರು. ದೇವರು ಅನ್ವಯ ಪೂಜೆಗೆ ಜಗ್ಗೋಲ್ಲ, ವ್ಯತಿರೇಕ ಪೂಜೆಗೆ ಒಲಿಯದೆ ಬಿಡೋಲ್ಲ ಅಂತ ಮಾತ್ರ ಯಾರಿಗೆ ಸಾಧ್ಯ? ಕೋವಿದರಿಗೆ ಸಾಧ್ಯ. ಹಾಗಾದರೆ ನಾವು ಮಾಡೋದು ಬೇಡವೋ? ಮಾಡೋಣ. ಆಡಂಬರ ಪೂಜೆ ಆರಂಭದಲ್ಲಿ ಆಡಂಬರ ಪೂಜೆನೇ ನಮ್ಮದು.
ಅದು ನಮ್ಮದು ಮಾನುಷ ಪ್ರೀತಿಯ ಪೂಜೆ, ಇದು ದೈವಿಕ ಪ್ರೀತಿಯ ಪೂಜೆ ಅಲ್ಲ, ನಮ್ಮದು ಮಾನುಷ ಪ್ರೀತಿಯ ಪೂಜೆ. ಆ ಮಾತ್ರ ನೀನು ಮಾನುಷ ಪೂಜೆ ಮಾಡುವಾಗ ತಿಳುವಳಿಕೆ ಇರಲಿ, ಇದೇ ಶ್ರೇಷ್ಠ ಅಂತ ಅಲ್ಲ ಅಂತ ತಿಳುವಳಿಕೆ ಇರಲಿ, ಅದಕ್ಕೆ ಕೋವಿದರು ತಿಳಿಯುವುದು ಇದೆ. ನಿಜವಾದ ಪೂಜೆ ಅದು ಜ್ಞಾನಿಗಳು ಮಾಡುವಂಥದ್ದು. ನಾನೇನೋ ಒಂಚೂರು ಆಟಿಕೆಯಂತೆ ಪೂಜೆ ಮಾಡ್ತಾ ಇದ್ದೇನೆ, ಅನುಸಂಧಾನ ಇರಲಿ ನಿನಗೆ ಅಂತ. ಅದಕ್ಕೆ ಸ್ಥಳ, ಜಲ, ಅದ್ರಿ, ಫಲ, ಪುಷ್ಪ, ಅವುಗಳ ಗಂಧ. ಅದರಲ್ಲಿ ಏನು ಪುಷ್ಪ ಕೊಯ್ದ, ಪರಿಮಳಿದ್ದದ್ದು ಮಾತ್ರ ದೇವರಿಗೆ ಅರ್ಪಿಸಬೇಕಂತೆ ಜಗನ್ನಾಥದಾಸರು ಮೂಸಿದ, ಪಕ್ಕದಲ್ಲಿದ್ದ ದೇವರಿಗೆ ಆಗುವುದಿಲ್ಲ ಅಂತ. ಸರಿ, ಅದನ್ನು ಬಿಸಾಡಿದ. ಮತ್ತೊಂದು ಹಾಗಾದ್ರೆ ಮತ್ತೆ ಅದಕ್ಕೆ ಕೋವಿದರು ಅಂತಂದರು. ಕೋವಿದರಿಗೆ ಗೊತ್ತಾಗುತ್ತೆ ಈ ಫಲದಲ್ಲಿ ಇಂಥ ರಸ ಉಂಟು, ಈ ಪುಷ್ಪದಲ್ಲಿ ಇಂತಹ ಪರಿಮಳ ಉಂಟು ಅಂತ.
ಪರಿಮಳ ಇಲ್ಲದ ಪುಷ್ಪವನ್ನು ಏರ್ಬಾರ್ದು,
ಅರ್ಪಿಸುವುದು ಶತಾಪರಾಧದಲ್ಲಿ ಒಂದು ದೋಷ.
ಏರಿಸಬಾರ್ದು ಅಲ್ವಾ?
ಆರು ಮೃದು ಇಲ್ಲದ ಪುಷ್ಪ ಏರಿಸಬಾರ್ದು, ಪರಿಮಳ ಇಲ್ಲದ ಪುಷ್ಪ ಏರಿಸಬಾರ್ದು, ಕ್ರಯದಲ್ಲಿ ತಂದ ಪುಷ್ಪ ಏರಿಸಬಾರ್ದು, ಚರ್ಚೆ ಮಾಡಿ ತಂದ ಪುಷ್ಪ ಏರಿಸಬಾರ್ದು.
ಹೌದು.
ಪುಷ್ಪನೇ ತರಲಿಲ್ಲ, ಯಾಕೆ? ಹೌದ್ರಿ, ಕ್ರಯ ಕೊಟ್ಟು ತರಬಾರ್ದು ಅಂತ ಹೇಳಿದ್ದಾರೆ. ನಮ್ಮಲ್ಲಿ ರಥಬೀದಿಗೆ ಬರ್ತಾರೆ, ದುಡ್ಡು ನೋಡುವವರು ಕೆಲವರು, ಪುಷ್ಪ ನೋಡುವವರು ಕೆಲವರು. ಪುಷ್ಪ ನೋಡುವವರು ಬೆಳಿಗ್ಗೆ ಬಂದು ಹಿಡ್ಕೊಂಡು ಹೋಗ್ತಾರೆ, ದುಡ್ಡು ನೋಡುವವರು ರಾತ್ರಿ ಹತ್ತು ಗಂಟೆ ಮೇಲೆ ಬರ್ತಾರೆ. ಯಾಕೆಂದರೆ ಒಂದು ಮಾರಿಗೆ ಎರಡು ಆಣೆ ಅಂತ, ಮೊದಲು ಒಂದು ಮಾರಿಗೆ ಇಪ್ಪತ್ತು ರೂಪಾಯಿ ಅಂತಂದಿದ್ದ, ರಾತ್ರಿ ಹತ್ತು ಗಂಟೆಗೆ ಆಗುವಾಗ ಒಂದು ಮಾರಿ, ಒಂದು ಮಾರಿಗೆ ಎರಡು ಆಣೆ ಅಂತ. ಇವತ್ತು ದುಡ್ಡು ನೋಡುವ ಎರಡು ಆಣೆ ಕೊಟ್ಟ ನಾಲ್ಕು ಮಾರಿ ತಿಳ್ಕೊಂಡು ಹೋದ. ಹಾಗೆ ಈ ರೀತಿಯಲ್ಲೆಲ್ಲ ಇರತಕ್ಕದ್ದು. ಆದ್ದರಿಂದ ಜಗನ್ನಾಥದಾಸರು ಹೀಗುಂಟು ನೋಡು, ಆದ್ದರಿಂದ ನೀನು ಮಾಡತಕ್ಕಂಥ ಪೂಜೆಯೇ ನೂರಕ್ಕೆ ನೂರು ಸರಿ ಉಂಟು ಅಂತ ಭಾವಿಸಬೇಡ. ಹೀಗೆ ಮಾಡು, ನಿನಗೆ ದೇವರ ಧ್ಯಾನ ಮಾಡಲಿಕ್ಕೆ ಮಾರ್ಗ ಸುಗಮ ಆಗುತ್ತೆ ಅಂತ. ಹ್ಞೂ
ತಾವಾಗ ಹೇಳಿದ ಹಾಗೆ ಅಂಗಡಿಗೆ ಹೋಗುವುದೊಂದು ಪೂಜೆ, ಅದು ವ್ಯತಿರೇಕ ಪೂಜೆಯನ್ನು ಅದನ್ನು ಇಟ್ಟು ಅದೊಂದು ಪೂಜೆಯನ್ನು ಚಿಂತನೆ ಮಾಡದೆ ಅದು ವ್ಯತಿರೇಕ ಪೂಜೆ.
ಹ್ಞೂ ಅದನ್ನು ಸೇರಿಸಬೇಕು. ಹೌದು, ಅಂದರೆ ಹೌದು, ಯಾವುದಕ್ಕೋ ಹೋದಾಗ ದೇವರ ಪೂಜೆಗೆ ಪುಷ್ಪ ತಂದದ್ದಲ್ಲ, ಪೂಜೆ ಪುಷ್ಪ ತರಲಿಕ್ಕೆ ಅಂತಲೇ ಹೋಗಬೇಕು. ಕೆಲವರು ಇರ್ತಾರೆ, ಏನು ಬಂದರೆ ಏನು ಹೀಗೆ ಬರಲಿಕ್ಕಿತ್ತು, ನಿಮ್ಮನ್ನು ನೋಡ್ಕೊಂಡು ಹೋಗೋಣ ಅಂತ ಬಂದೆ ಅಂತಾರೆ. ಅದಾಗಲಿಲ್ಲ, ನಿಮ್ಮನ್ನು ನೋಡಲಿಕ್ಕೆ ಅಂತಲೇ ಬಂದೆ ಅಂತ ಆಗಬೇಕು. ಅದರಲ್ಲಿ ಮಹತ್ವ. ಅದೇ ರೀತಿ ಅದೇನಾಯಿತು, ಯಾವುದಕ್ಕೋ ಬಂದವ ನಿಮ್ಮನ್ನು ನೋಡ್ಕೊಂಡು ಅನ್ವಯ ಪೂಜೆ ಆಯಿತು, ಇನ್ನೊಂದರ ಸಂಬಂಧ ಇಟ್ಟುಕೊಂಡು ಬಂದದ್ದು ಅನ್ವಯ ಆಯಿತು. ದೇವರ ಪೂಜೆ ಯಾವಾಗಲೂ ವ್ಯತಿರೇಕವಾಗಿರಲಿ ಅಂತ. ಪೂಜೆಗಾಗಿ ಯಾಕೆ ಬಂದಿಯೋ, ದೇವರ ಪೂಜೆಗೆ ಪುಷ್ಪ ಹಿಡ್ಕೊಂಡು ಹೋಗಲಿಕ್ಕೆ ಬಂದೆ. ಅದನ್ನು ಆಗ ಬಂದು ಏನು ಹಿಡ್ಕೊಂಡು ಹೋದ್ರೆ ಆವಾಗ ಇಲ್ಲ ಇಲ್ಲ, ದೇವರ ಪೂಜೆಗೆ ಅಂತ ಪ್ರತ್ಯೇಕ ಬರಬೇಕು.
ಅಷ್ಟೆಲ್ಲ ಆಚೆಯಿಂದ ತರೋದು ಕಷ್ಟ ಸಾಧ್ಯ.
ಕಷ್ಟ ಸಾಧ್ಯ.
ಹೀಗೆ ಕೋವಿದ, ಅದಕ್ಕೆ ಕೋವಿದ.
ಹಾಂ, ಅದಕ್ಕೆ ಕೋವಿದರು ಅಂತ ಹೇಳಿದ್ದು. ಕಂ ವಿದಂತೀತಿ ಕೋವಿದ, ಕಂ ಭಗವಂತಂ ವಿದಂತಿ ಜಾನಂತೀತಿ ಕೋವಿದರು ಜ್ಞಾನಿಗಳು.
ಒಂದು ಕಡೆ ಕೇಳಿದ್ದು, ಪ್ರಾಣದೇವರು ರಾಮದೇವರ ಪೂಜೆಗೆ ಪುಷ್ಪ ಬರುವಾಗ.
ಹ್ಮ್ ನೈತ ಪ್ರಸೂನಾಂ ದ್ವಾಭ್ಯಾಂ ಕರಾಭ್ಯಾಂ ಅಭವತ್ ಪ್ರಯತ್ನ ಅಂತ. ಬೆಟ್ಟ ತರಲಿಕ್ಕೆ ಕಷ್ಟ ಆಗಿಲ್ಲಂತೆ, ದೇವರಿಗೆ ಪುಷ್ಪ ತರಲಿಕ್ಕೆ ತುಂಬ ಕಷ್ಟ ಆಯ್ತಂತೆ. ಅಲ್ಲೇ ನಮ್ಮಲ್ಲಿಯೂ ಬಂದದ್ದು. ಟಿ ವಿ ಹೊತ್ತುಕೊಂಡು ಬರಲಿಕ್ಕೆ ಕಷ್ಟ ಆಗೋಲ್ಲ, ಅಂಗಡಿಯಿಂದ ದೇವ್ರ ಪೂಜೆ ಒಂದು ಮಲ್ಲಿಗೆ ತಂದ್ರೆ ಕಷ್ಟ ಆಗುತ್ತೆ ಅಂತ ಹೇಳಿ. ಹಾಗೆ ಅದು ತುಂಬ ಅದಕ್ಕೆ ನಿಯಮಗಳುಂಟು. ದೇವರು ಪುಷ್ಪ ತರಲಿಕ್ಕೆ, ತುಳಸಿ ತರಲಿಕ್ಕೆ, ಗಂಧಮಾದನ ತರಲಿಕ್ಕೆ ಏನು ನಿಯಮ ಇಲ್ಲ. ಹೋಗೋದು, ಎಡ ಕೈಯಲ್ಲಿ ಎತ್ತೋದು, ಹಿಡ್ಕೊಂಡು ಬಂದೇ ಬಿಡೋದು. ಅದಕ್ಕೆ ಕೋವಿದರು ಎನ್ನುವ.